ಅಂದವಾದ ತೋಯಜದ ಚಂದವಾದ ಪಾದದಿಂದ ಓಡಿಬಾರೋ ರಂಗ ಸಾಗಿ ಬಾರೋ. ಅಂದವಾದ ತೋಯಜದ ಚಂದವಾದ ಪಾದದಿಂದ ಓಡಿಬಾರೋ ರಂಗ ಸಾಗಿ ಬಾರೋ. ಸುತ್ತಮುತ್ತ ಗುಮ್ಮಗಳು ಹೊತ್ತುಕೊಂಡು ಒಯ್ಯುವ ನಿನ್ನ ಸುತ್ತಿ ಸುತ್ತಿ ತಾಳಲಾರೆ ಓಡಿ ಬಾರೋ. ಸುತ್ತಮುತ್ತ ಗುಮ್ಮಗಳು ಹೊತ್ತುಕೊಂಡು ಒಯ್ಯುವ ನಿನ್ನ ಸುತ್ತಿ ಸುತ್ತಿ ತಾಳಲಾರೆ ಓಡಿ ಬಾರೋ. ಕತ್ತಲಾಯಿತೆನ್ನ ಕಂದ ಸಾಗಿ ಬಾರೋ. ಕತ್ತಲಾಯಿತೆನ್ನ ಕಂದ ಸಾಗಿ ಬಾರೋ. ಅಂದವಾದ ತೋಯಜದ ಚಂದವಾದ ಪಾದದಿಂದ ಓಡಿಬಾರೋ ರಂಗ ಸಾಗಿ ಬಾರೋ. ನೊರೆ ಹಾಲು ಮೊಸರು ಬೆಣ್ಣೆ ಕರೆವ ತರುಗಳು ಎಲ್ಲ ಹರಿಯಲ್ಲಿ ಎನ್ನುತ್ತಲಿವೆ ಓಡಿ ಬಾರೋ. ನೊರೆ ಹಾಲು ಮೊಸರು ಬೆಣ್ಣೆ ಕರೆವ ತರುಗಳು ಎಲ್ಲ ಹರಿಯಲ್ಲಿ ಎನ್ನುತ್ತಲಿವೆ ಓಡಿ ಬಾರೋ. ಕರೆದರೆ ಸುಮ್ಮನೆ ನಿಲ್ಲದೆ ಸಾಗಿ ಬಾರೋ. ಕರೆದರೆ ಸುಮ್ಮನೆ ನಿಲ್ಲದೆ ಸಾಗಿ ಬಾರೋ. ಅಂದವಾದ ತೋಯಜದ ಚಂದವಾದ ಪಾದದಿಂದ ಓಡಿಬಾರೋ ರಂಗ ಸಾಗಿ ಬಾರೋ. ಕಂಡ ಕಂಡ ಜನರು ನಿನ್ನ ಪುಂಡನೆಂದು ಸಾರುತ್ತೀರೆ, ಪುಂಡನೇನೋ ನೀನು ಓಡಿ ಬಾರೋ. ಕಂಡ ಕಂಡ ಜನರು ನಿನ್ನ ಪುಂಡನೆಂದು ಸಾರುತ್ತೀರೆ, ಪುಂಡನೇನೋ ನೀನು ಓಡಿ ಬಾರೋ. ಪ್ರಚಂಡ ಆನಂದ ವಿಠಲ ಸಾಗಿ ಬಾರೋ. ಪ್ರಚಂಡ ಆನಂದ ವಿಠಲ ಸಾಗಿ ಬಾರೋ.
ಅಂದವಾದ ತೋಯಜದ ಚಂದವಾದ ಪಾದದಿಂದ ಓಡಿಬಾರೋ ರಂಗ ಸಾಗಿ ಬಾರೋ. ಅಂದವಾದ ತೋಯಜದ ಚಂದವಾದ ಪಾದದಿಂದ ಓಡಿಬಾರೋ ರಂಗ ಸಾಗಿ ಬಾರೋ. ಓಡಿಬಾರೋ ರಂಗ ಸಾಗಿ ಬಾರೋ. ಓಡಿಬಾರೋ ರಂಗ ಸಾಗಿ ಬಾರೋ. ಕತ್ತಲಾಯಿತೆನ್ನ ಕಂದ ಸಾಗಿ ಬಾರೋ. ಅಂದವಾದ ತೋಯಜದ ಚಂದವಾದ ಪಾದದಿಂದ ಓಡಿಬಾರೋ ರಂಗ ಸಾಗಿ ಬಾರೋ. ನೊರೆ ಹಾಲು ಮೊಸರು ಬೆಣ್ಣೆ ಕರೆವ ತರುಗಳು ಎಲ್ಲ ಹರಿಯಲ್ಲಿ ಎನ್ನುತ್ತಲಿವೆ ಓಡಿ ಬಾರೋ. ನೊರೆ ಹಾಲು ಮೊಸರು ಬೆಣ್ಣೆ ಕರೆವ ತರುಗಳು ಎಲ್ಲ ಹರಿಯಲ್ಲಿ ಎನ್ನುತ್ತಲಿವೆ ಓಡಿ ಬಾರೋ. ಕರೆದರೆ ಸುಮ್ಮನೆ ನಿಲ್ಲದೆ ಸಾಗಿ ಬಾರೋ. ಕರೆದರೆ ಸುಮ್ಮನೆ ನಿಲ್ಲದೆ ಸಾಗಿ ಬಾರೋ. ಅಂದವಾದ ತೋಯಜದ ಚಂದವಾದ ಪಾದದಿಂದ ಓಡಿಬಾರೋ ರಂಗ ಸಾಗಿ ಬಾರೋ. ಕಂಡ ಕಂಡ ಜನರು ನಿನ್ನ ಪುಂಡನೆಂದು ಸಾರುತ್ತೀರೆ, ಪುಂಡನೇನೋ ನೀನು ಓಡಿ ಬಾರೋ. ಕಂಡ ಕಂಡ ಜನರು ನಿನ್ನ ಪುಂಡನೆಂದು ಸಾರುತ್ತೀರೆ, ಪುಂಡನೇನೋ ನೀನು ಓಡಿ ಬಾರೋ. ಪ್ರಚಂಡ ಆನಂದ ವಿಠಲ ಸಾಗಿ ಬಾರೋ. ಪ್ರಚಂಡ ಆನಂದ ವಿಠಲ ಸಾಗಿ ಬಾರೋ. ಅಂದವಾದ ತೋಯಜದ ಚಂದವಾದ ಪಾದದಿಂದ ಓಡಿಬಾರೋ ರಂಗ ಸಾಗಿ ಬಾರೋ. ಅಂದವಾದ ತೋಯಜದ ಚಂದವಾದ ಪಾದದಿಂದ ಓಡಿಬಾರೋ ರಂಗ ಸಾಗಿ ಬಾರೋ. ಓಡಿಬಾರೋ ರಂಗ ಸಾಗಿ ಬಾರೋ.
ಕಂಡ ಕಂಡ ಜನರು ನಿನ್ನ ಪುಂಡನೆಂದು ಸಾರುತ್ತೀರೆ, ಪುಂಡನೇನೋ ನೀನು ಓಡಿ ಬಾರೋ. ಕಂಡ ಕಂಡ ಜನರು ನಿನ್ನ ಪುಂಡನೆಂದು ಸಾರುತ್ತೀರೆ, ಪುಂಡನೇನೋ ನೀನು ಓಡಿ ಬಾರೋ. ಪ್ರಚಂಡ ಆನಂದ ವಿಠಲ ಸಾಗಿ ಬಾರೋ, ಪ್ರಚಂಡ ಆನಂದ ವಿಠಲ ಸಾಗಿ ಬಾರೋ. ಅಂದವಾದ ತೋಯಜದ ಚಂದವಾದ ಪಾದದಿಂದ ಓಡಿ ಬಾರೋ ರಂಗ ಸಾಗಿ ಬಾರೋ. ಅಂದವಾದ ತೋಯಜದ ಚಂದವಾದ ಪಾದದಿಂದ ಓಡಿ ಬಾರೋ ರಂಗ ಸಾಗಿ ಬಾರೋ, ಓಡಿ ಬಾರೋ ರಂಗ ಸಾಗಿ ಬಾರೋ, ಓಡಿ ಬಾರೋ ರಂಗ ಸಾಗಿ ಬಾರೋ. ನೊರೆ ಹಾಲು ಮೊಸರು ಬೆಣ್ಣೆ ಕರೆವ ತರುಗಳು ಎಲ್ಲ ಹರಿಯಲ್ಲಿ ಎನ್ನುತ್ತಲಿವೆ ಓಡಿ ಬಾರೋ. ನೊರೆ ಹಾಲು ಮೊಸರು ಬೆಣ್ಣೆ ಕರೆವ ತರುಗಳು ಎಲ್ಲ ಹರಿಯಲ್ಲಿ ಎನ್ನುತ್ತಲಿವೆ ಓಡಿ ಬಾರೋ. ಕರೆದರೆ ಸುಮ್ಮನೆ ನಿಲ್ಲದೆ ಸಾಗಿ ಬಾರೋ, ಕರೆದರೆ ಸುಮ್ಮನೆ ನಿಲ್ಲದೆ ಸಾಗಿ ಬಾರೋ. ಅಂದವಾದ ತೋಯಜದ ಚಂದವಾದ ಪಾದದಿಂದ ಓಡಿ ಬಾರೋ ರಂಗ ಸಾಗಿ ಬಾರೋ. ಕಂಡ ಕಂಡ ಜನರು ನಿನ್ನ ಪುಂಡನೆಂದು ಸಾರುತ್ತೀರೆ, ಪುಂಡನೇನೋ ನೀನು ಓಡಿ ಬಾರೋ. ಕಂಡ ಕಂಡ ಜನರು ನಿನ್ನ ಪುಂಡನೆಂದು ಸಾರುತ್ತೀರೆ, ಪುಂಡನೇನೋ ನೀನು ಓಡಿ ಬಾರೋ. ಪ್ರಚಂಡ ಆನಂದ ವಿಠಲ ಸಾಗಿ ಬಾರೋ, ಪ್ರಚಂಡ ಆನಂದ ವಿಠಲ ಸಾಗಿ ಬಾರೋ. ಅಂದವಾದ ತೋಯಜದ ಚಂದವಾದ ಪಾದದಿಂದ ಓಡಿ ಬಾರೋ ರಂಗ ಸಾಗಿ ಬಾರೋ.